Candy candy ice candy, ಬರ್ರ ಮಕ್ಳ, ಐಸ್ ಕ್ಯಾಂಡಿ ತಗೊಂಡ್ ತಿನ್ನಿ. ಐದು ರೂಪಾಯಿ ಒಂದು ice candy, ice candy, ice candy. Chikku Chikku ನೋಡೆ, ಅಲ್ಲಿ ಕ್ಯಾಂಡಿ ಮಾರ್ತಿಯಾರೆ, ಬಾರೋ ತಗೋ ಬರೋಣ. ತುಪ್ಪಿ ಅಕ್ಕ, ಆಚೆ ಮಳೆ ಬರೋ ತರ ಇದೆ, ಹೆಂಗೆ ಹೋಗ್ ತಗೊಳ್ಳೋದು? ಅಯ್ಯೋ, ಮಳೆ ಏನೂ ಇಲ್ಲ, ಛತ್ರಿ ಇಟ್ಕೊಂಡೋದ್ರೆ ಆರಾಮಾಗಿ ಕ್ಯಾಂಡಿ ತಗೋ ಬರ್ಬೋದು ಬಾ. ಅಜ್ಜಿ ಮತ್ತೆ ಅಮ್ಮ ಒಳಗಡೆ ಇದ್ದಾರೆ, ಅವ್ರು ಆಚೆ ಬರೋಕ್ಕಿಂತ ಮುಂಚೆ ಹೋಗಿ ಪಟ್ಟಂತ ತಗೊಂಡ್ಬಿಟ್ಟು ಬಂದು ರೂಮ್ ಒಳಗಡೆ ಕುತ್ಕೊಂಡು ತಿನ್ಬಿಡೋಣ. ಐಸ್ ಕ್ಯಾಂಡಿ ಅಲ್ವಾ ತುಪ್ಪಿ ಅಕ್ಕ? ಅಮ್ಮ ನೋಡಿದ್ರೆ ಬೈತಾಳೆ, ಕೆಮ್ಮಾಗುತ್ತೆ ಅಂತ. ಕೆಮ್ಮೇನು ಆಗಲ್ಲ, ಕೆಮ್ಮಾದ್ರೆ ಮಳೆ ವೆದರಿಂದ ಆಯ್ತು ಅಂತ ಸುಳ್ಳು ಹೇಳೋಣ ನಡಿ. ಆಯ್ತು ತುಪ್ಪಿ ಅಕ್ಕ, ಬಾ ತಗೋಬರೋಣ. ಏನಪ್ಪ ನೀನು ಇಷ್ಟು ಐಸ್, ಮಳೆ ಬರ್ತಾ ಇದೆ, ಐಸ್ ಸೋನೆ ಸುರಿತಾ ಇದೆ, ನೀನ್ ನೋಡಿದ್ರೆ ಐಸ್ ಕ್ಯಾಂಡಿ ಮಾರ್ಕೊಂಡ್ ಬಂದಿದ್ಯಲ್ಲ ಊರೊಳಗಡೆ, ನಿನಗೆ ಅಷ್ಟು ಗೊತ್ತಾಗಲ್ವಾ? ಈ ತರ ಮಳೆಲೆಲ್ಲ ಐಸ್ ಕ್ಯಾಂಡಿ ಮಾರಬಾರ್ದು ಅಂತ ಬಿಸಿ ಬಿಸಿ ಜೋಳ ಬೇಯಿಸ್ಕೊಂಡ್ ಬಂದ್ರೆ ಅದನ್ನಾದ್ರೂ ಮಕ್ಕಳು ತಗೊಂಡ್ ತಿಂತವೆ. ಈ ತರ ಐಸ್ ಕ್ಯಾಂಡಿ ತಗೊಂಡ್ ತಿಂದ್ರೆ ನಮ್ಮ ಊರ್ ಮಕ್ಕಳು ಹುಷಾರಿಲ್ದಂಗ್ ಮನೇಲಿ ಕೂರ್ತಾರೆ. ಹೋಗಪ್ಪ ನೀನ್ ವಾಪಸ್ ಇಲ್ಲಿಂದ, ಐಸ್ ಕ್ಯಾಂಡಿ ಎಲ್ಲ ಮಾರಕ್ ಬರ್ಬೇಡ ನಮ್ಮ ಊರೊಳಗಡೆ. ಅದನ್ನೆಲ್ಲ ಕೇಳಕ್ ನೀವ್ಯಾರು? ನಾನು ಎಲ್ಲಿ ಬೇಕಾದ್ರೂ ಹೋಗಿ ನನ್ನ ಗಾಡಿದು ಐಸ್ ಕ್ಯಾಂಡಿ ಮಾರ್ತೀನಿ. ನನ್ ಗಾಡಿ ನನ್ನ ಇಷ್ಟ, ನಾನ್ ಮಳೆನಾದ್ರೂ ಬರ್ತಿರ್ಲಿ ಬಿಸ್ಲಾದ್ರೂ ಇರ್ಲಿ, ಐಸ್ ಕ್ಯಾಂಡಿ ಮಾರೋದೇ ನನ್ನ ಬಿಸ್ನೆಸ್, ನಾನು ಅದನ್ನೇ ಮಾರೋದು. ನೀವು ಹೋಗಿ ಹೋಗಿ. ಏನ್ ಜನನೋ. ಅಂಕಲ್ ಅಂಕಲ್ ಬೇಗ ನಮ್ಮಿಬ್ರಿಗೂ ಒಂದೊಂದು ಐಸ್ ಕ್ಯಾಂಡಿ ಕೊಡಿ ಬೇಗ. ಅಮ್ಮ ಮತ್ತೆ ಆಮೇಲೆ ಅಜ್ಜಿ ಆಚೆ ಬರೋಕ್ಕಿಂತ ಮುಂಚೆ ಐಸ್ ಕ್ಯಾಂಡಿ ಕೊಡಿ, ನಾವು ತಗೊಂಡು ಒಳಗಡೆ ಓಡೋಗ್ಬೇಕು. ಅವನ್ ಯಾವನ ವಯ್ಯ ಬಂದು ನಮ್ಮೂರಿಗೆ ಬಂದು ಐಸ್ ಕ್ಯಾಂಡಿ ಮಾರ್ತಿದ್ಯಾ ಅಂತ ನನಗೆ ಆವಾಜ್ ಆಗ್ತಾನೆ. ಈ ಊರಿನ ಮಕ್ಕಳು ಐಸ್ ಕ್ಯಾಂಡಿ ಮಳೆಗಾಲದಲ್ಲಿ ತಿಂದು ಹುಷಾರಿಲ್ದಂಗಾಗ್ಲಿ. ತಗೊಳ್ರ ಮಕ್ಕಳ, buy one get two option, ಒಂದ್ ತಗೊಂಡ್ರೆ ಮೂರ್ ಸಿಗುತ್ತೆ ನಿಮ್ ಕೈಗೆ. ನಾನು ಈ ಹೊಸ ಆಫರ್ ಕೊಡ್ತೀನಿ ನಿಮ್ಗಳಿಗೋಸ್ಕರ, ತಗೊಂಡು ತಿನ್ನಿ, ಬೇಗ ಹುಷಾರಿಲ್ದಂಗಾಗ್ಲಿ ನಿಮ್ಗಳಿಗೆ. Wow, buy one get two extra option, ಒಂದ್ ತಗೊಂಡ್ರೆ ಮೂರ್ ಸಿಗುತ್ತೆ. ವಾವ್ ಚೀಕು ಬಾರೋ, ಎಂಜಾಯ್ ಮಾಡೋಣ ಹೋಗಿ ಇದನ್ನೆಲ್ಲ ತಿಂದ್ಬಿಟ್ಟು. ಚುಪ್ಪಿ ಪಾಪು, ಏನೇ ಇದು ಕೈಯಲ್ಲಿ ಇಷ್ಟೊಂದು ಐಸ್ ಕ್ಯಾಂಡಿ ಇಟ್ಕೊಂಡು ನಿಂತಿದೀಯಾ? ಅಜ್ಜಿ, ಅದು ನಾನು ಒಂದೇ ತಕ್ಕೊಡಿ ಅಂಕಲ್ ಅಂದ್ರೆ ಅಂಕಲ್ ಮೂರ್ ಮೂರ್ ಕೊಟ್ರು. ನಾನು ಚೀಕು ಒಂದೊಂದ್ ಎರಡ್ ತಗೊಳ್ಳೋಣ ಅಂತ ಬಂದ್ರೆ ಒಂದ್ ತಗೊಂಡ್ರೆ ಎರಡ್ ಎಕ್ಸ್ಟ್ರಾ ಕೊಡ್ತೀನಿ ಅಂತ ಈ ಅಂಕಲೇ ಫ್ರೀಯಾಗಿ ಕೊಟ್ಟಿದ್ದು ಅಜ್ಜಿ. ಅದು ಆಫರ್ ಕೊಡ್ತಾ ಇದೀವಿ, ಅದಕ್ಕೆ ಒಂದ್ ತಗೊಂಡ್ರೆ ಮೂರ್ ಸಿಗುತ್ತೆ. ಹಂಗೆ buy one get two option. ನಾನ್ ಬರ್ತೀನಿ ಕಣಕ್ಕ. ಅಯ್ಯ, ನಿನ್ ನ್ಯಾಲಿಗ್ ಬೀಳ, ನಿನ್ನ ರಾವ್ ಹೊಡಿಯ, ನಿನ್ನ ಬಾಯಿಗೊಂದಷ್ಟು ಮಣ್ಣು ತುರ್ಕ, ನಿನ್ನ ಬಾಯಿಗಲೆಯ. ನಿನಗೇನ್ ಬಂದಿತ್ತಯ್ಯ ಹೊತ್ತು? ನಮ್ಮೂರೊಳಗಡೆ ಮಳೆಗಾಲದಲ್ಲಿ ಈ ತರ ಸೂರ್ಯ ಮಳೆಯಲ್ಲಿ ಬಂದು ಮಕ್ಕಳಿಗೆ ಐಸ್ ಕ್ಯಾಂಡಿ ಮಾರ್ತಿದೀಯಾ? ಮಾರದಲ್ದಲೆ ಒಂದ್ರ ಜಾಗದಲ್ಲಿ ಮೂರ್ ಮೂರ್ ಕೊಡ್ತಿದೀಯಾ ನಿನ್ನ ಮ್ಯಾಟ್ರೆ ಮುರಿಯಾ. ನಮ್ಮೂರಿನ ಮಕ್ಕಳೆಲ್ಲ ಹುಷಾರಿಲ್ದಂಗಾಗಿ ಆಸ್ಪತ್ರೆ ಸೇರ್ಲಿ ಅಂತ ಸಂಚ್ ಮಾಡ್ತಿದ್ಯಾ? ಇರು ಇರು, ಈಗ್ಲೇ ಊರ್ನವ್ರನ್ನೆಲ್ಲ ಕರೆದು ಸೇರ್ಸಿ ನಿನ್ನ ಗ್ರಹಚಾರ ಬಿಡಿಸಿ ಊರಿಂದ ಕಳಿಸ್ಲಿಲ್ಲ ಅಂದ್ರೆ ನೋಡ್ತಿರು, ಇನ್ಯಾವತ್ತು ಐಸ್ ಕ್ಯಾಂಡಿ ಮಾರಬಾರ್ದು ಮಳೆಗಾಲದಲ್ಲಿ, ಆ ತರ ಮಾಡ್ಬಿಡ್ತೀನಿ. ನಿನ್ ಸೈಕಲ್ನ ಚಿಂದಿ ಚಿತ್ರಾನ್ನ ಮಾಡಾಕ್ಬಿಡ್ತೀನಿ ಇವಾಗ್ಲೇ. ಏ ಜಲ್ಜಾ, ವಂಜಾ, ವಿಮ್ಲಾ, ಸರೋಜಕ್ಕ ಎಲ್ಲರೂ ಬನ್ನಿ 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 ಇಲ್ಲಿ. ಈ ಐಸ್ ಕ್ಯಾಂಡಿ ವಯ್ಯ ಮಳೆಗಾಲದಲ್ಲಿ ನಮ್ಮೂರಿಗೆ ಐಸ್ ಕ್ಯಾಂಡಿ ಮಾರಕ್ ಬಂದಿಯಾನೆ ನೋಡ್ ಬನ್ನಿ. ಬರ್ರೆ ಮಾರಾಯ್ತೀರಾ ಇಲ್ಲಿ? ನಮ್ಮೂರ್ ಮಕ್ಳು ಮರಿ ಎಲ್ಲ ಕಾಯಿಲೆ ಬೀಳ್ಲಿ ಅಂತ ನಮ್ಮೂರಿಗೆ ಮಳೆಗಾಲದಲ್ಲಿ ಐಸ್ ಕ್ಯಾಂಡಿ ಮಾರಕ್ ಬಂದೈತಿ ವಯ್ಯ. ಬನ್ನಿ ಗ್ರಾಚಾರ ಬಿಡ್ಸೋಣ. ಒಂದಕ್ಕೊಂದ್ ಫ್ರೀ, ಒಂದಕ್ಕೊಂದ್ ಎರಡೆರಡು ಫ್ರೀ ಕೊಟ್ಕೊಂಡ್ ಮಕ್ಳಿಗೆ ಐಸ್ ಕ್ಯಾಂಡಿ ತಿನ್ನಿಸ್ತಾ ಇದ್ದಾನೆ. ಬರ್ರೆ ಬರ್ರಿ, ಕೋಲ್ ತಗ ಬನ್ನಿ.
ನೋಡಿ, ಇವನಿಗಾಗ್ಲೇ ನಾನು ಬೈದ್ ಹೋಗಿದ್ದೀನಿ. ನಮ್ಮೂರ್ ಮಕ್ಕಳಿಗೆಲ್ಲ ಹುಷಾರಿಲ್ದಂಗಾಗತ್ತೆ, ನಮ್ಮೂರೊಳಗಡೆ ಬಂದು ಐಸ್ ಕ್ಯಾಂಡಿ ಮಾಡ್ಬೇಡ ಕಣಪ್ಪ ಮಳೆಗಾಲದಲ್ಲಿ ಅಂತ ಹೇಳಿದ್ರೆ, ಯಾವ್ದಾದ್ರು ಜೋಳ ಬಿಸಿ ಬಿಸಿಯಾಗಿ ಜೋಳ ಮಾರದ್ಬಿಟ್ಟು ಐಸ್ ಕ್ಯಾಂಡಿ ಮಾಡ್ಕೊಂಡ್ ಬಂದಿದ್ಯಲ್ಲ ಅಂತ ನಾನು ಕೇಳಿದ್ರೆ ನನಗೆ ಬೈತಾನೆ. ನನ್ನ ಇಷ್ಟ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ನನ್ ಗಾಡಿ, ನಾನು ಎಲ್ ಬೇಕಾದ್ರೂ ಹೋಗಿ ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ನನಗೆ ಅಂದ ಸುಬ್ಬಕ್ಕ. ಹಂಗಾಗಿ ನಾನು ಅತ್ಲಾಗ್ ಸುಮ್ಮನೆ ಹೋದೆ. ನೋಡ್ ನೋಡಿ, ಆಫರ್ ಬೇರೆ ಕೊಟ್ಟು ಮಕ್ಕಳಿಗೆ ಒಂದಕ್ಕೊಂದು ಎಕ್ಸ್ಟ್ರಾ ಕೊಟ್ಟು ತಿನ್ನಿಸ್ತಿದ್ದಾನೆ. ಹೀಗೆ ನಮ್ಮೂರ್ ಮಕ್ಕಳೆಲ್ಲ ಹುಷಾರಿಲ್ದಂಗಾದ್ರೆ ಎಲ್ಲರೂ ಹಾಸ್ಪಿಟ್ಲಿಗೆ ಹೋಗಿ ಕೂತ್ಕೋಬೇಕಾಗುತ್ತೆ. ನಾನು ಎಷ್ಟು ಹೇಳಿದ್ರು ಇವ್ನು ನನ್ನ ಮಾತು ಕೇಳಿಲ್ಲ. ಅಯ್ಯ ನಿನ್ನ ಬಾಯಿಗಲಯ್ಯ, ನಾವು ಕಷ್ಟ ಪಡೋದು ಮಕ್ಕಳಿಗೋಸ್ಕರ. ಮಕ್ಕಳಿಗೋಸ್ಕರ ಬಿಸಿ ಬಿಸಿ ಅಡುಗೆ ಮಾಡೋದು, ಊಟ ಬಡಿಸ್ಕೊಡೋದು, ತಿನ್ಸೋದು, ಕಷ್ಟಪಟ್ಟು ದುಡ್ದು ಆರೋಗ್ಯವಾದ ಊಟ ಹಾಕೋದು. ಇವುಗಳು ನೋಡಿದ್ರೆ ಐದೈದು ರೂಪಾಯಿಗೆ ಒಂದ್ರ ಬದಲಿಗೆ ಮೂರ್ ಮೂರ್ ಕೊಟ್ಟು ಮಕ್ಕಳ ಆರೋಗ್ಯ ಎಲ್ಲ ಹಾಳು ಮಾಡಕ್ ಬಂದೀರಾ. ಬೇಸಿಗೆಗಾಲದಲ್ಲಿ ಏನೋ ಐಸ್ ಕ್ಯಾಂಡಿ ಐಸ್ ಕ್ರೀಮ್ ತಿಂತವೆ ಅಂತ ಅನ್ಕೊಂಡ್ರೆ ಮಕ್ಕಳು, ಈ ಮಳೆಗಾಲದಲ್ಲಿ ನಮ್ಮನೆ ಮಕ್ಕಳೆಲ್ಲ ಕಾಯಿಲೆ ಬೀಳಿ ಅಂತ ಇಲ್ಲಿವರೆಗೂ ಮಾರ್ಕೊಂಡ್ ಬಂದಿಯೇನಪ್ಪ ನಿನ್ ಬಾಯಿಗಿಷ್ಟು. ನಾನು ಎಷ್ಟು ಹೇಳಿದ್ರು ನನ್ನ ಮಾತು ಕೇಳಲ್ಲ ಅಂತೀಯ. ನಮ್ಮನೆ ನಮ್ಮೂರು ಭಟ್ರು ನಿಂಗೆ ಅಷ್ಟಲ್ದಲ್ಲೇ ಬುದ್ಧಿ ಹೇಳಿಯರೆ ಮತ್ತೆ ಅವರಿಗೆ ಬೈತ್ ಕಳ್ಸಿಯಲ್ಲ ನೀನು. ನಿನಗೇನ್ ಬಂದಿತ್ತೆ ಹೊತ್ತು ನಮ್ಮೂರಿಗೆ ಬಂದು ಐಸ್ ಕ್ಯಾಂಡಿ ಬರಕತ್ತೀಯ? ಸುಬ್ಬಕ್ಕ, ಈ ತರ ಮಳೆಗಾಲದಲ್ಲಿ ಬಂದು ಐಸ್ ಕ್ಯಾಂಡಿ ಮಾರಿ ನಮ್ಮೂರ್ ಮಕ್ಕಳಿಗೆಲ್ಲ ಆರೋಗ್ಯ ತಪ್ಸಂತ ಅವ್ರ ಗಾಡಿನೇ ಉಳಿಸ್ಬಾರ್ದು, ಮುರಿದು ಚಿಂದಿ ಚಿತ್ರಾನ್ನ ಮಾಡಾಕ್ ಬಿಡೋಣ ಸುಬ್ಬಕ್ಕ.
ಹೌದೌದು, ಈ ವಯ್ಯಂಗ್ ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ಗ್ರಾಚಾರ ಬಿಡಿಸ್ಬೇಕು.
ಅಯ್ಯೋ ಹಾಗೆಲ್ಲ ಮಾಡ್ಬೇಡ್ರಿ ಅಕ್ಕರೆ, ನನ್ ತಪ್ಪಾಯ್ತು, ಕ್ಷಮಿಸ್ಬಿಡಿ, ನನ್ ತಪ್ಪಿನ ಅರಿವಾಯ್ತು ನನಗೆ. ಈ ವಯ್ಯ ಬಂದು ಆಗ್ಲೇ ಹೇಳಿದ್ಕೆ ನಾನು ಕೋಪ ಮಾಡ್ಕೊಂಡು ಒಂದ್ ಜಾಗದಲ್ಲಿ ಮಕ್ಳಿಗೆ ಮೂರ್ ಮೂರ್ ಕೊಟ್ಟು ಹುಷಾರಿಲ್ದಂಗ ಆಗ್ಲಿ ಅಂತ ನಾನು ಯೋಚನೆ ಮಾಡಿ ತಪ್ಪಾಯ್ತು, ನನ್ನ ಆಲೋಚನೆ ತಪ್ಪು, ನಾನು ಹಿಂಗ್ ಮಾಡ್ಬಾರ್ದಿತ್ತು. ಏ ಎಲ್ಲರೂ ದಯವಿಟ್ಟು ನನ್ನ ಕ್ಷಮಿಸ್ಬೇಕು, ನನ್ನ ಗಾಡಿಗೆ ಏನು ಮಾಡ್ಬೇಡಿ. ಇನ್ಮೇಲಿಂದ ಮಳೆಗಾಲದಲ್ಲಿ ನಾನಂತೂ ಐಸ್ ಕ್ಯಾಂಡಿ ಮಾರಲ್ಲ. ಇವಾಗ್ಲೇ ಹೋಗಿ ಜೋಳ ತಂದು ಜೋಳ ಎಲ್ಲ ಬೇಯಿಸ್ ಬೇಯಿಸಿ ಇನ್ಮೇಲಿಂದ ಮಳೆಗಾಲದಲ್ಲಿ ಜೋಳ ಬೇಯಿಸಿ ಮಾರ್ತೀನಿ.
ಹಾ, ಹಂಗ್ ಬನ್ನಿ ದಾರಿಗೆ.
ನಾವ್ ಊರವರೆಲ್ಲ ಒಟ್ಟಾಗಿ ಸೇರಿದ್ರೆ ಯಾರಿಗ್ ಬೇಕಾದ್ರೆ ಬುದ್ಧಿ ಕಲಿಸ್ಬೋದು. ಈ ಐಸ್ ಕ್ಯಾಂಡಿ ವಯ್ಯಗ್ ಬುದ್ಧಿ ಹೇಳಿದ್ದಾಯ್ತು. ಮಕ್ಕಳ ನಡೀರ ನೀವು ಮನೆಗೆ, ನಿಮಗೆ ಗ್ರಾಚಾರ ಬಿಡಿಸ್ತೀನಿ. ಇಷ್ಟು ಸೂರ್ಯ ಮಳೆಯಲ್ಲಿ ಆಚೆ ಬಂದು ಐಸ್ ಕ್ಯಾಂಡಿ ತಗೊಳಕ್ ಬಂದೀರಾ, ನಿಮ್ಗಳ ಬಾಯಿಗಿಷ್ಟು. ನಡ್ರಿ ನಡ್ರಿ ಮನೆಗೆ, ನಿಮಗೆ ಉಂಟ ಹಬ್ಬ ಇವತ್ತು. ಸರಿ ಫ್ರೆಂಡ್ಸ್, ಇವಾಗ್ಲೇ ಹೋಗಿ ನಮ್ ಚುಪ್ಪಿ ಪಾಪುಗೆ ಚೀಕುಗೆ ಸರಿ ಗ್ರಾಚಾರ ಬಿಡಿಸ್ತೀನಿ ರೀ. ಚಡಿ ಬಿಡಿಸ್ಬೇಕು ಈ ನಮ್ಮ ಮಕ್ಕಳಿಗೆ. ಎಷ್ಟ್ ಹೇಳಿದ್ರು ನನ್ ಮಾತು ಕೇಳಕ್ಕಲ್ಲ. ಹೆಂಗಾರು ಮಾಡಿ ಐದತ್ತು ರೂಪಾಯಿ ದುಡ್ಡು ಹೊಂದಿಸ್ಕೊಂಡು ಬಂದ್ಬಿಡ್ತವೆ ಐಸ್ ಕ್ಯಾಂಡಿ ತಿನ್ನಕ್ಕೆ. ನಾವುಗಳು ಬಿಸಿ ಬಿಸಿ ಊಟ ಮಾಡಿ ಬಡಿಸಿದ್ರೆ ಅಡ್ಗೆನ, ಇವುಗಳು ಐಸ್ ಕ್ಯಾಂಡಿ ತಿಂದ್ಬಿಟ್ಟು ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಮಳೆಯಲ್ಲಿ. ನಾವುಗಳ ಮೇಲೆ ಅಪ್ಪ ಹೌದಿರು ಗೋಳಾಡ್ಬೇಕು ಮಕ್ಕಳನ್ನ ಹುಷಾರ್ ಮಾಡಕ್ಕೆ ಮಳೆಗಾಲದಲ್ಲಿ. ಅಯ್ಯೋ ಏನ್ ಹೇಳ್ತೀರಾ ಕತೆ ಈ ಮಕ್ಕಳದು, ಬರೀ ಐಸ್ ಕ್ಯಾಂಡಿ ತಿನ್ನೋ ಆಸೆಗೆ ಹುಷಾರಿಲ್ದಂಗ ಆಗ್ತವೆ ಮತ್ತೆ. ನಿಮ್ಮಲ್ಲೂ ಹಿಂಗೇನಾ ಕತೆ ಅಂತ ಏನ್ ವಿಚಾರ ಅಂತ ಒಂಚೂರು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಐಸ್ ಕ್ಯಾಂಡಿ ತಿನ್ಬಾರ್ದು ಮಳೆಗಾಲದಲ್ಲಿ, ಆಮೇಲೆ ಗಂಟ್ಲು ಕೆಟ್ಟಿ ಕಫ ಕೆಮ್ಮು ಎಲ್ಲ ಆಗಿ ಶೀತ ಆಗಿ ಆಮೇಲೆ ಆಸ್ಪತ್ರೆಗೆ ಹೋಗ್ಬೇಕಾಗತ್ತೆ. ವಿಡಿಯೋನ ಲೈಕ್ ಮಾಡಿ, ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ? Thank you.